ತುಂಬ ಅಪ್ಡೇಟ್ ಆಗ್ತಿದೆ ನಿಮ್ಮ ಟೀಮ್ ಬಂದಮೇಲೆ ಮೈಸೂರಿನ ವಕೀಲರ ಸಂಘ. ಈಗ ಸ್ಮಾರ್ಟ್ ಕಾರ್ಡ್ ಅಂತ ಮಾಡಿದ್ದೀರಾ,
ನಮ್ಮ ಸಂಘ ಇಷ್ಟು ದಿವಸ ಪೇಪರ್ ವರ್ಕಲ್ಲಿ ನಡೀತಿತ್ತು. ನಮ್ಮ ಸಂಘವನ್ನು ಡಿಜಿಟಲೀಕರಣ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಮ್ಮ ಅಧ್ಯಕ್ಷರ ಎಲ್ಲರ ಒಪ್ಪಿಗೆ ಮೇರೆಗೆ ನಮ್ಮ ಕಾರ್ಯಕಾರಿ ಸಮಿತಿಯ ತೀರ್ಮಾನದಂತೆ ನಾವು ಸ್ಮಾರ್ಟ್ ಕಾರ್ಡ್ ತರಲು ಯೋಚನೆ ಮಾಡಿ ಉದ್ದೇಶಿಸಿ ಸ್ಮಾರ್ಟ್ ಕಾರ್ಡನ್ನು ತಂದಿದ್ದೇವೆ. ಆ QR ಕೋಡ್ನ ನಾವು ಗೂಗಲ್ Scan ಮಾಡಿದ್ರೆ ನಮ್ಮ ವಕೀಲರುಗಳದ್ದು ಸಂಪೂರ್ಣವಾದ ವಿವರ ಬರುತ್ತೆ. ಡೀಟೇಲ್, ನಮ್ಮ ಸಂಘದ ಸದಸ್ಯರು, ಅವ್ರ ಸದಸ್ಯತ್ವದ ಸಂಖ್ಯೆ, ಅವರ ಅಡ್ರೆಸ್ಸು, ಅವ್ರ ಫೋನ್ ನಂಬರು, ಇಮೇಲ್ ಅಡ್ರೆಸ್ಸು ಎಲ್ಲ ಇನ್ ಡೀಟೇಲ್ ಬರುತ್ತೆ.
ಈಗ ತುಂಬ ಅಪ್ಡೇಟ್ ಆಗಿದ್ದೀರಾ, ಸ್ಮಾರ್ಟ್ ಕಾರ್ಡಿಗೆ ಬಂದಿರಾ, QR ಕೋಡಿಗೆ ಬಂದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತಾಳಕ್ಕೆ ತಕ್ಕಂತೆ ಕುಣಿದ್ರೇ ಚೆಂದ, ಆಗ ಡ್ಯಾನ್ಸ್ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕುಣಿತ ಚೆನ್ನಾಗಿರುತ್ತೆ. ಹಾಗೆ ನಾವು ಕಾಲಕ್ಕೆ ತಕ್ಕಂತೆ ನಡೆದ್ರೇ ನಮ್ಮ ಜೀವನ ಸೊಗಸಾಗಿರುತ್ತೆ. ಈ ನಮ್ಮಿಬ್ಬರೇ ಅಲ್ಲ, ಇಡೀ ನಮ್ಮ ಸಮಿತಿಗೆ ಈ ಕ್ರೆಡಿಟ್ ಕೊಡ್ತೀವಿ.
ಇದರಲ್ಲಿ Scan ಮಾಡಿದರೆ ಅವ್ರ ಕಂಪ್ಲೀಟ್ ವಿವರ ಸಿಗುತ್ತೆ. Complete detail, name, date of birth, office address, contact number, blood group, ಒಂದು ರೆಸಿಡೆನ್ಷಿಯಲ್ ಅಡ್ರೆಸ್ಸು, ಅದೆಲ್ಲವೂ ಈ ಜಸ್ಟ್ ಒಂದು QR ಕೋಡಲ್ಲಿ ಬರುತ್ತೆ ಅಡ್ವೊಕೇಟ್ಸ್.
ಸ್ಮಾರ್ಟ್ ಕಾರ್ಡ್ ಉಪಯೋಗ ಒಂದು ಎಲೆಕ್ಷನ್ ಪಾರದರ್ಶಕತೆ, ದ್ವಿಸತ್ವ ಸದಸ್ಯತ್ವವನ್ನು ಅವಾಯ್ಡ್ ಮಾಡೋದು, ಜೊತೆಗೆ ಅವರ ಐಡೆಂಟಿಟಿ, ಜೊತೆಗೆ ಮಿಸ್ಯೂಸ್ ಆಗುವಂಥದ್ದು, ಅಡ್ವೊಕೇಟ್ ಸ್ಟಿಕ್ಕರ್ ಮಿಸ್ಯೂಸ್ ಆಗುವಂಥದ್ದು, ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಇಷ್ಟೆಲ್ಲ ಯೋಚನೆ ಮಾಡಿ ನಾವು ಇದನ್ನು ಜಾರಿಗೆ ತಂದಿದ್ದೇವೆ.
ನೀವೇನು ಯೋಜನೆಗಳು ಹಾಕ್ಕೊಂಡಿದ್ರೆ ಇಷ್ಟು ಪ್ರೋಸೆಸ್ಗೆ ಈ ಡಿಜಿಟಲ್ ID ಕಾರ್ಡೇ ಸಾಕ್ಷಿ, ಆಧಾರ.
ಎಲ್ಲ ಕಾಯಿಲೆಗೂ ರಾಮಬಾಣನೇ identity smart card, digital smart card.
ಯಾಕಂದ್ರೆ ಸಾಕಷ್ಟು ಮಹಿಳಾ ವಕೀಲರುಗಳಿರ್ತಾರೆ, ಅವರ ಸುರಕ್ಷತೆಯೂ ಇಂಪಾರ್ಟೆಂಟ್ ಆಗುತ್ತೆ. ಈಗ QR code scan ಮಾಡಿದಾಗ ಸಾಕಷ್ಟು ಡೀಟೇಲ್ಗಳು ಓಪನ್ ಆಗೋ ಚಾನ್ಸಸ್ ಇದೆ. ಅದಕ್ಕೇನು ಆಪ್ಷನ್ ಕೊಟ್ಟಿದ್ದೀರಾ ಮಹಿಳಾ ವಕೀಲರಿಗೆ ಅಂತ?
ಅದಕ್ಕೇನು ಆಪ್ಷನ್ ಕೊಟ್ಟಿದ್ದಾರೆ ಅಂದರೆ, ನಾವು ಅವರಿಗೆ ಆಪ್ಷನ್ ಕೊಟ್ಟಿದ್ದೀವಿ. ಅವರ ಬೇಕಾದರೆ ಡಿಸ್ಪ್ಲೇ ಮಾಡ್ಬೋದು, ಇಲ್ಲ ಅಂದರೆ ಡಿಸ್ಪ್ಲೇ ಆಗಲ್ಲ. ಅವ್ರ ಫೋನ್ ನಂಬರ್ ಏನು ಡಿಸ್ಪ್ಲೇ ಆಗಲ್ಲ.
ಲಿಸ್ಟ್ ಪ್ರಕಟಗೊಳಿಸ್ತೀವಿ. ಯಾರು ಮಾಡಿಸ್ಕೊಂಡಿಲ್ಲ ಅವ್ರ ಲಿಸ್ಟು ಸಹ ಪ್ರಕಟಗೊಳಿಸ್ತೀವಿ. ಅವ್ರಿಗೆ ಮತದಾನಕ್ಕೆ ಹಕ್ಕಿರೋದಿಲ್ಲ.
ಡಿಜಿಟಲ್ ಕಾರ್ಡ್ಗೆ ಅವ್ರು ಅಪ್ಡೇಟ್ ಆಗಿಲ್ಲ, ಡಿಜಿಟಲ್ಗೆ ಅವರು ಮೆಂಬರ್ಶಿಪ್ನ ನೋಂದಾಯಿಸಲಿಲ್ಲ ಅಂದರೆ ನೆಕ್ಸ್ಟ್ ನಡೆಯೋ ಚುನಾವಣೆಗೆ ಅವ್ರಿಗೆ ವೋಟಿಂಗ್ ಪವರ್ ಇರಲ್ವಾ ಅಂತ.
ನಮ್ಮ ಸಂಘದ ಕಾರ್ಯಕಾರಿ ಸಮಿತಿಯ ತೀರ್ಮಾನ, ನಿರ್ಧಾರ ಇದು ಹೊಂದಿದ್ದವ್ರು ಮಾತ್ರ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಮತ್ತು ವೋಟ್ ಮಾಡೋದಕ್ಕೆ ಅರ್ಹರಾಗ್ತಾರೆ. ಇದನ್ನು ಹೊಂದಿಲ್ಲದೆ ಇರೋರು ಯಾವುದೇ ರೀತಿಲೂ ಅರ್ಹರಾಗೋದಿಲ್ಲ.
ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಮೈಸೂರಿನ ವಕೀಲರ ಸಂಘ ಈಗ ಸಾಕಷ್ಟು ಅಪ್ಡೇಟ್ ಆಗ್ತಾ ಇದೆ. ಈ ಒಂದು ಡಿಜಿಟಲ್ ಪ್ರಪಂಚಕ್ಕೆ ತಮ್ಮನ್ನು ತಾವು ತೆರೆದುಕೊಳ್ತಕ್ಕಂಥ ವಿಚಾರದಲ್ಲಿ ಒಂದು ಹೆಜ್ಜೆ ಮುಂದಿಟ್ಟಿರ್ತಕ್ಕಂಥದ್ದು. ಈಗ ಮೈಸೂರಿನ ವಕೀಲ ಸಂಘದ ಸದಸ್ಯರುಗಳಿಗೆ ಒಂದು ಸ್ಮಾರ್ಟ್ ಕಾರ್ಡನ್ನು ಈಗ ಕೊಡುಗೆಯಾಗಿ ಕೊಡ್ತಾ ಇರ್ತಕ್ಕಂಥದ್ದು. ಈ ಯೋಜನೆಯಿಂದ ಏನೆಲ್ಲ ಪ್ರಯೋಜನಗಳಿದೆ, ಯಾವ ರೀತಿ ಪ್ರೋಸೆಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ. ಬಾರ್ ಕೌನ್ಸಿಲ್ನ ಸೆಕ್ರೆಟರಿ ಸುಧೀರ್ ಅವ್ರನ್ನ ಮುಟ್ಕಿದ್ದಾರೆ. ಸರ್ ನಮಸ್ಕಾರ. ತುಂಬ ಅಪ್ಡೇಟ್ ಆಗ್ತಿದೆ ನಿಮ್ಮ ಟೀಮ್ ಬಂದಮೇಲೆ ಮೈಸೂರಿನ ವಕೀಲರ ಸಂಘ. ಈಗ ಸ್ಮಾರ್ಟ್ ಕಾರ್ಡ್ ಅಂತ ಮಾಡಿದ್ದೀರಾ, ಏನೆಲ್ಲ ಇರುತ್ತೆ ಈ ಸ್ಮಾರ್ಟ್ ಕಾರ್ಡ್, ಎಷ್ಟು ಉಪಯೋಗ ಬರುತ್ತೆ ಅಂತೇಳಿ?
ನಮ್ಮ ಸಂಘ ಇಷ್ಟು ದಿವಸ ಪೇಪರ್ ವರ್ಕಲ್ಲಿ ನಡೀತಿತ್ತು. ನಮ್ಮ ಸಂಘವನ್ನು ಡಿಜಿಟಲೀಕರಣ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಮ್ಮ ಅಧ್ಯಕ್ಷರ ಎಲ್ಲರ ಒಪ್ಪಿಗೆ ಮೇರೆಗೆ ನಮ್ಮ ಕಾರ್ಯಕಾರಿ ಸಮಿತಿಯ ತೀರ್ಮಾನದಂತೆ ನಾವು ಸ್ಮಾರ್ಟ್ ಕಾರ್ಡ್ ತರಲು ಯೋಚನೆ ಮಾಡಿ ಉದ್ದೇಶಿಸಿ ಸ್ಮಾರ್ಟ್ ಕಾರ್ಡನ್ನು ತಂದಿದ್ದೇವೆ. ಈಗಾಗಲೇ ಒಂದು 10 ದಿವಸದಿಂದ ನಮ್ಮ ವಕೀಲರುಗಳು ನಮ್ಮ ಸ್ಮಾರ್ಟ್ ಕಾರ್ಡ್ ಮಾಡ್ಕೋತಾ ಇದ್ದಾರೆ. ಇಂದಿನವರೆಗೆ 1450 ಜನ ವಕೀಲರು ಸ್ಮಾರ್ಟ್ ಕಾರ್ಡ್ ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ 4000 ಜನ ಎನ್ರೋಲ್ಡ್ ವಕೀಲರಿದ್ದಾರೆ. ಈ ಸ್ಮಾರ್ಟ್ ಕಾರ್ಡಿನ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಡಿಜಿಟಲ್ಕರಣ ಜೊತೆಗೆ ನಮ್ಮ ವೆಬ್ಸೈಟು ಸಹ ಓಪನ್ ಮಾಡಿದ್ದೀವಿ. ಎಲ್ಲ ವಕೀಲರ ವಿವರ ಇರುತ್ತೆ. ಜೊತೆಗೆ ಇಲ್ಲಿ ಒಂದು QR code ಕೊಟ್ಟಿರ್ತೀವಿ. QR ಕೋಡಲ್ಲಿ ಆ QR ಕೋಡ್ನ ನಾವು ಗೂಗಲ್ Scan ಮಾಡಿದ್ರೆ ನಮ್ಮ ವಕೀಲರುಗಳದ್ದು ಸಂಪೂರ್ಣವಾದ ವಿವರ ಬರುತ್ತೆ. ಡೀಟೇಲ್, ನಮ್ಮ ಸಂಘದ ಸದಸ್ಯರು, ಅವ್ರ ಸದಸ್ಯತ್ವದ ಸಂಖ್ಯೆ, ಅವ್ರ ಅಡ್ರೆಸ್ಸು, ಅವ್ರ ಫೋನ್ ನಂಬರು, ಇಮೇಲ್ ಅಡ್ರೆಸ್ಸು ಎಲ್ಲ ಇನ್ ಡೀಟೇಲ್ ಬರುತ್ತೆ. ಜೊತೆಗೆ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ದ್ವಿಸದಸ್ಯತ್ವ, ಸುತ್ತಮುತ್ತ ಇರೋ ವಕೀಲರ ಸಂಘದವರು ಸದಸ್ಯತ್ವ ಹೊಂದಿದ್ರು, ಅದನ್ನು ಒಂದು ಕಂಟ್ರೋಲ್ ಮಾಡೋದಾಗುತ್ತೆ. ಜೊತೆಗೆ ಮತದಾನ ಮಾಡಲು ಪಾರದರ್ಶಕವಾದ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಲು ಇದನ್ನು ಕಡ್ಡಾಯ ಮಾಡ್ತಾಯಿದ್ದೀವಿ. ಜೊತೆಗೆ ಇದ್ರ ಜೊತೆಗೆ ಸ್ಟಿಕ್ಕರು ಸಹ ಕೊಡ್ತಾಯಿದ್ದೀವಿ ವೆಹಿಕಲ್ಸ್ಗೆ. ಈಗ ಅಡ್ವೊಕೇಟ್ ಸ್ಟಿಕ್ಕರ್ನ ಬೇರೆ ಬೇರೆಯವರು ವಕೀಲರಲ್ದೇ ಇರೋರು ಹಾಕ್ಕೊಂಡು ಮಿಸ್ಯೂಸ್ ಆಗ್ತಾ ಇರೋ ಕಾರಣದಿಂದ ನಮ್ಮ ಮೈಸೂರು ವಕೀಲರ ಸಂಘದಿಂದ ಯೂನಿಕ್ ಐಡೆಂಟಿಟಿ ಕಾರ್ಡು ಮತ್ತು ಡಿಜಿಟಲ್ ಕಾರ್ಡು ಮತ್ತು QR code ಇರೋ ಸ್ಟಿಕ್ಕರ್ ಸಹ ಕೊಡ್ತಾ ಇದ್ದೀವಿ.
ಈಗ ಕೂಡಿರೋ ಸ್ಟಿಕ್ಕರ್ ಕೊಟ್ಟರೆ ಈಗ ಅವರು Scan ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಬಾರ್ ಅಸೋಸಿಯೇಷನ್ ಏನು ನಂಬರ್ ಇದೆ, ಅವ್ರ ಹೆಸರು ಎಲ್ಲ ಬಂದ್ಬಿಡುತ್ತೆ. ಅಂದರೆ ಇದು ವಕೀಲರು ಅಂತೇಳಿ ವಕೀಲರ ಲೋಗವನ್ನು ಮಿಸ್ಯೂಸ್ ಮಾಡ್ಕೊಳ್ತಕ್ಕಂಥವ್ರಿಗೆ ಕಡಿವಾಣ ಆಗ್ತಂಗಾಗುತ್ತೆ.
ಆ ಅಭಿಯಾನನೂ ಸಹ ಮಾಡಬೇಕು ಅಂತ ಇದ್ದೀವಿ. ಜೊತೆಗೆ ಎಲ್ಲ ಪೊಲೀಸ್ ಠಾಣೆಗಳಿಗೂ ನಾವು ಇದ್ರ ಬಗ್ಗೆ ವಿಚಾರ ಮುಟ್ಟಿಸ್ತೀವಿ. ನಾವು ಪತ್ರ ಬರೆದು ನಮ್ಮ ಮೈಸೂರು ವಕೀಲರ ಸಂಘದಿಂದ ನಮ್ಮ ಸಂಘದ ಸದಸ್ಯರುಗಳಿಗೆ ಪ್ರತ್ಯೇಕವಾದ ಯೂನಿಕ್ ಸ್ಮಾರ್ಟ್ ಕಾರ್ಡನ್ನು ನೀಡಿದ್ದೀವಿ. ಇಂಥವ್ರು ಮಾತ್ರ ನಮ್ಮ ಮೈಸೂರು ವಕೀಲರ ಸಂಘದ ಸದಸ್ಯರು. ಉಳಿದವ್ರು ಯಾರೇ ಅಡ್ವೊಕೇಟ್ ಸ್ಟಿಕ್ಕರ್ ಹಾಕ್ಕೊಂಡು ಅದನ್ನು ದುರುಪಯೋಗ ಪಡಿಸ್ಕೋತಿದ್ರು ಅವ್ರ ಮೇಲೆ ನೀವು ಆಕ್ಷನ್ ತಗೋಬೋದು ಅಂಥೇಳಿ ಆಕ್ಷನ್ ತಗೋಬೋದು. ಏನು ಕಾನೂನು ಪ್ರಕಾರ ಮಿಸ್ಯೂಸ್ ಮಾಡಿದ್ರೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೋದು ಅದನ್ನು ತಗೊಳ್ಳಿ ಅಂತೇಳಿ ನಾವು ಎಲ್ಲ ಕಮಿಷನರ್, SP ಮತ್ತು ಎಲ್ಲ ಪೊಲೀಸ್ ಠಾಣೆಗಳಿಗೂ ಲೆಟ್ರ್ ಬರಿತೀವಿ. ಜೊತೆಗೆ ಇದರ ಉಪಯೋಗನ ನಮ್ಮ ವಕೀಲರುಗಳು ಪಡ್ಕೋಬೇಕು. ಇನ್ನೂ 1,500ರಿಂದ 2,000 ಜನ ನಮ್ಮ ವಕೀಲರುಗಳು ಇದನ್ನು ಮಾಡಿಸ್ಕೊಳ್ಳೋದು ಬಾಕಿ ಇದೆ. ನಾನು ಈ ಮೂಲಕ ಕರೆ ಕೊಡೋದು ಏನಪ್ಪ ಅಂದರೆ, ಸ್ಮಾರ್ಟ್ ಕಾರ್ಡ್ ಉಪಯೋಗ ಒಂದು ಎಲೆಕ್ಷನ್ ಪಾರದರ್ಶಕತೆ, ದ್ವಿಸತ್ವ ಸದಸ್ಯತ್ವವನ್ನು ಅವಾಯ್ಡ್ ಮಾಡೋದು, ಜೊತೆಗೆ ಅವರ ಐಡೆಂಟಿಟಿ, ಜೊತೆಗೆ ಮಿಸ್ಯೂಸ್ ಆಗುವಂಥದ್ದು, ಅಡ್ವೊಕೇಟ್ ಸ್ಟಿಕ್ಕರ್ ಮಿಸ್ಯೂಸ್ ಆಗುವಂಥದ್ದು, ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಇಷ್ಟೆಲ್ಲ ಯೋಚನೆ ಮಾಡಿ ನಾವು ಇದನ್ನು ಜಾರಿಗೆ ತಂದಿದ್ದೇವೆ. ಇದನ್ನು ನಮ್ಮ ವಕೀಲರುಗಳು ನಿಮ್ಮ ಮೂಲಕನೂ ಸಹ ಕರೆ ಪಡ್ತಾ ಇದ್ದೀನಿ, ಬಂದು ದಯಮಾಡಿ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೊಳ್ಳಿ ಉಳಿದವರು ಅಂತೇಳಿ
ಒಟ್ಟು ಎಷ್ಟು ಜನ ಇಲ್ಲಿ ಸದಸ್ಯರಿದ್ದಾರೆ, ಎಷ್ಟು ಜನ ಈಗ ಕಾರ್ಡ್ ಆಗಿದೆ, ಇನ್ನು ಎಷ್ಟು ಜನ ಮಾಡ್ಕೋಬೇಕು, ಇದಕ್ಕೇನಾದರೂ ಡೆಡ್ ಲೈನ್ ಟೈಮ್ ಬಾಂಡ್ ಇದೆಯಾ ಅಂತೇಳಿ
ಮಾಡ್ತೀವಿ. ಈಗ 10ರಿಂದ 12 ದಿವಸದಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಈಗ 4ರಿಂದ 4,200 ಜನ ಅಧಿಕೃತವಾಗಿ ಸದಸ್ಯರಿದ್ದಾರೆ. 1,450 ಜನ ಇಂದಿನವರೆಗೆ ಮಾಡ್ಕೊಂಡಿದ್ದಾರೆ. ಇನ್ನೂ ನಾವು ಡೆಡ್ಲೈನ್ ಕೊಟ್ಟಿಲ್ಲ. ನಮ್ಮ ಸಿಬ್ಬಂದಿಗೆ ನಾವು ತರಬೇತಿ ನೀಡಿದ್ದೀವಿ. ನಮಗೆ ದಾವಣಗೆರೆಯಿಂದ ಬಂದು ಮಕ್ಸೂದ್ ಅಂಥೇಳಿ ಇವರು ಮಾಡಿಕೊಟ್ಟಿದ್ದಾರೆ ಸ್ಮಾರ್ಟ್ ಕಾರ್ಡು. ಇವರು ಇವತ್ತು ಹೋಗ್ತಾರೆ. ನಮ್ಮ ಸಿಬ್ಬಂದಿಯವರಿಗೆ ಇದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಸಹ ಕೊನೆ ದಿನಾಂಕವನ್ನು ಅನೌನ್ಸ್ ಮಾಡ್ತೀವಿ. ವಕೀಲರುಗಳು ಬ್ಯುಸಿ ಇರ್ತಾರೆ, ಕೋರ್ಟ್ಗಳಿಗೆ ಹೋಗ್ಬೇಕಾಯ್ತದೆ ಅಂಥೇಳಿ ನಾವು ಯಾರು ಬರ್ತಾ ಇದ್ದಾರೆ ಅವ್ರಿಗೆ ಮಾಡಿಕೊಡ್ತಾ ಇದ್ದೀವಿ. ಇನ್ನು
ಸಂಡೇನ ಅವೈಲಬಿಲಿಟಿ ಇರುತ್ತೆ ಸರ್? ಈಗ ನೀವು ಹೇಳ್ತಾ ಇದ್ರಿ ವಕೀಲರುಗಳಿಗೆ ಬೇರೆ ದಿನ ವರ್ಕ್ ಲೋಡ್ ಇರುತ್ತೆ, ಅಥವಾ ಸ್ಯಾಟರ್ಡೆ ಸಂಡೇ ರಜಾ ದಿನಗಳಲ್ಲೂ ಪ್ರೋಸೆಸ್ ಆದರೆ ಹೆಲ್ಪ್ ಆಗುತ್ತಾ ಅಂತ.
ಅದ್ರ ಬಗ್ಗೆನೂ ಚಿಂತನೆ ಮಾಡ್ತೀವಿ. ನಮ್ಮ ಸಿಬ್ಬಂದಿ ಜೊತೆ ಮಾತಾಡಿ ರಜಾ ದಿನಗಳಲ್ಲಿ ಬಂದು ಮಾಡಿಕೊಡೋದಕ್ಕೆ ಚಿಂತನೆ ಮಾಡ್ತೀವಿ. ಏನು ತೊಂದರೆ ಇಲ್ಲ, ನಮ್ಮವರು ಬಂದು ಮಾಡಿಸ್ಕೊಳ್ತಾರೆ, ಎಲ್ಲ ಕಂಪ್ಲೀಟ್ ಆಗುತ್ತೆ. ಇನ್ನು ಒಂದು ತಿಂಗಳೊಳಗೆ ಈ ಪ್ರೋಸೆಸ್ ಕಂಪ್ಲೀಟ್ ಮಾಡಿ ಹೊಸ ವೆಬ್ಸೈಟಲ್ಲಿ ನಾವು ಇದನ್ನೆಲ್ಲಾನು ಪ್ರಕಟಗೊಳಿಸ್ತೀವಿ, ಲಿಸ್ಟ್ ಪ್ರಕಟಗೊಳಿಸ್ತೀವಿ. ಯಾರು ಮಾಡಿಸ್ಕೊಂಡಿಲ್ಲ ಅವ್ರ ಲಿಸ್ಟು ಸಹ ಪ್ರಕಟಗೊಳಿಸ್ತೀವಿ. ಅವ್ರಿಗೆ ಮತದಾನಕ್ಕೆ ಹಕ್ಕಿರೋದಿಲ್ಲ.
ಬಾರ್ ಕೌನ್ಸಿಲಲ್ಲಿ ಮೆಂಬರ್ ಆಗಿರ್ತಾರೆ, ಅಲ್ಲಿಂದ ಒಂದು ಪ್ರೋಸೆಸ್ ಮಾಡ್ತಾರೆ, ಮೈಸೂರು ವಕೀಲ ಸಂಘದಲ್ಲಿ ಸದಸ್ಯರಾಗಿರ್ತಾರೆ, ಅವ್ರಿಗೆ ಮಾತ್ರ ಡಿಜಿಟಲೀಕರಣಕ್ಕೆ ಅವಕಾಶ, ಬೇರೆ ಹೊರಗಡೆ ಅವ್ರಿಗೆ. ಯಾಕಂದ್ರೆ ನೀವು ಹೇಳ್ತಾ ಇದ್ರಿ ಮೈಸೂರು ವಕೀಲರ ಸಂಘದಲ್ಲೂ ಸದಸ್ಯರಾಗಿರ್ತಾರೆ, ಬೇರೆ ಕಡೆಯಲ್ಲೂ ಸದಸ್ಯರಾಗಿರ್ತಾರೆ, ಎರಡೆರಡು ಕಡೆ ವೋಟ್ ಆಗ್ತಿದೆ, ಈ ಥರದ್ದೆಲ್ಲ ವ್ಯವಹಾರಗಳು ನಡೀತಾ ಇದೆ ಅಂತೇಳಿ ಅದಕ್ಕೆಲ್ಲ ಒಂದು ಬ್ರೇಕ್ ಬೀಳುತ್ತಾ ಅಂತ.
ಆ ಕಾರಣದಿಂದನೇ ಈಗ ನಾವು LLB pass ಮಾಡಿದಾಗ ಕರ್ನಾಟಕ ಬಾರ್ ಕೌನ್ಸಿಲ್ನಲ್ಲಿ ಎನ್ರೋಲ್ ಆಗಬೇಕು. ಆ ಎನ್ರೋಲ್ ಆದಂಥವ್ರು ಅವರು place of practice, place of voting ಎರಡನ್ನೂ ಕೊಡಬೇಕಾಗತ್ತೆ. ಪ್ಲೇಸ್ ಆಫ್ ಪ್ರಾಕ್ಟೀಸ್ ಎಲ್ಲಿ ಕೊಡ್ತಾರೆ ಅವರು ವೋಟಿಂಗ್ನೂ ಸಹ ಅಲ್ಲೇ ಇಟ್ಕೋಬೇಕಾಗತ್ತೆ. ಎರಡು ಕಡೆ ದ್ವಿಸದಸ್ಯತ್ವವನ್ನು ಪಡಿಬೋದು, ಆದರೆ ವೋಟಿಂಗ್ ಪವರ್ ಮಾತ್ರ ಒಂದೇ ಕಡೆ. ಆ ರೀತಿ ನಮ್ಮ ಬೈಲದಲ್ಲೂ ಇದೆ, ಹಿಂದೆನೂ ಇದೆ, ಮುಂದೆನೂ ಸಹ ಇದನ್ನು ಕಡ್ಡಾಯ ಮಾಡಿ ನಮ್ಮ ಬೈಲಕ್ಕೆ ಅಳವಡಿಸ್ತೀವಿ. ಇನ್ನು ಒಂದು ತಿಂಗಳೊಳಗಡೆ ಈ ಎಲ್ಲ ಕಾರ್ಯವನ್ನು ಸಂಪೂರ್ಣಗೊಳಿಸ್ತೀವಿ. ಯಾಕೆಂದರೆ ಎಲ್ಲ ಪಾರದರ್ಶಕವಾಗಿ ಇರಲಿ, ಸುಸೂತ್ರವಾಗಿ ನಡೀಲಿ, ಯಾವುದೇ ರೀತಿಯಾದ ಗೊಂದಲ ಇರಬಾರ್ದು.
ಅಂದ್ರೆ ಈಗ ವಕೀಲರು ಏನಾದ್ರು ಇದಕ್ಕೆ ಅಮೌಂಟ್ ಅಂತ ಏನಾದ್ರು ಪೇ ಮಾಡ್ಬೇಕಾ, ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೊಡ್ತೀರಾ ಸರ್?
ಇದು ಒಂದು ಕಾರ್ಡ್ಗೆ 130 ರೂಪಾಯಿ ನಾವು ಅವರು ಫಿಕ್ಸ್ ಮಾಡಿದ್ದಾರೆ. ಆ 130 ರೂಪಾಯಿನ ನಮ್ಮ ವಕೀಲರೇ ಭರಿಸ್ಬೇಕು. ವಕೀಲರೇ ಭರಿಸಿ ಈ ಕಾರ್ಡನ್ನು ಇವಾಗ ಸ್ಕ್ಯಾನಿಂಗು, ಫೋಟೋ ತಗೊಳ್ಳೋದು, ಅದು ಅಪ್ಲಿಕೇಶನ್ ಫಿಲ್ಲಿಂಗು ಎಲ್ಲ ಆನ್ಲೈನೇ, ಇಲ್ಲೂ ಪೇಪರ್ ವರ್ಕ್ ಇಲ್ಲ, ಎಲ್ಲ ಆನ್ಲೈನೇ ಮಾಡಿದ್ದೀವಿ. ಎಲ್ಲ ಆನ್ಲೈನಲ್ಲಿ ನಡೀತಿದೆ, ಪೇಪರ್ ವರ್ಕ್ ಇಲ್ಲ. ಫಿಲಪ್ ಮಾಡಿ ಅವರೇ ಕೊಟ್ಟಿದ್ದು ವೆಬ್ಸೈಟ್ಗೆ ಹೋಗುತ್ತೆ. ವೆಬ್ಸೈಟಿಂದ ಅವ್ರಿಗೆ ಒಂದು ಕೋಡ್ ಬರುತ್ತೆ. ಕೋಡ್ ಬಂದಾದಮೇಲೆ ಅವರು ಫೋಟೋ ತೆಗಿಬೇಕು. ಫೋಟೋ ತೆಗೆದಾದ್ಮೇಲೆ ಅದು ನಮ್ಮ ಸೀಕ್ರೆಟ್ ವೆಬ್ಸೈಟಲ್ಲಿ ಇರುತ್ತೆ. ಅದು ನಾವು ಒಂದು ದಿವಸ ಎಲ್ಲ ಓಪನ್ ಮಾಡಿ ಎಲ್ಲ ವಕೀಲರಿಗೆ ಅವೈಲಬಿಲಿಟಿ ಇನ್ನೊಂದು ತಿಂಗಳಿಗೆ ಕಾರ್ಯವನ್ನು ಸಂಪೂರ್ಣ ಮಾಡಿ ನಾವೇ ಎಲ್ಲ ವಕೀಲರಿಗೆ ಮಾಹಿತಿ ನೀಡ್ತೀವಿ. ಈಗ ಅವರು ನಮ್ಮ ವಕೀಲರುಗಳು ಬಂದು, ಉಳಿದ ವಕೀಲರುಗಳು ಬಂದು ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೋಬೇಕು.
ಈ ಸ್ಮಾರ್ಟ್ ಕಾರ್ಡು ಲೈಫ್ ಟೈಮ್ ಅಥವಾ ಯಾವ ಥರ ಇರುತ್ತೆ ಸರ್ ಇದು? ಅವಾಗವಾಗ ಅಪ್ಡೇಟ್ ಆಗಬೇಕಾ ಹೇಗೆ?
ಈಗ ನೋಡಿ, ಆಧಾರ್ ಕಾರ್ಡ್ ಬಂದಾಗ ಹಲವಾರು ಜನ ಅಪೋಸ್ ಮಾಡಿದ್ರು. ಆಧಾರ್ ಕಾರ್ಡೇ ಜೀವನ ಆಗಿದೆ, ನಾವು ಕಾಲಕ್ಕೆ ತಕ್ಕಂತೆ ಹೊಂದ್ಕೋಬೇಕಾಗತ್ತೆ, ಅಪ್ಡೇಟ್ ಆಗಬೇಕು. ಆ ಕಾರಣದಿಂದ ನಾವು ತಂದಿದ್ದೀವಿ. ನಮ್ಮ ಅಧಿಕಾರಾವಧಿ ಮುಗಿದಾದ್ಮೇಲೆ ಇನ್ನು ಮುಂದೆ ಯಾರು ಬರ್ತಾರೆ ಅವರು ಇದನ್ನು ಮುಂದುವರ್ಸ್ಕೊಂಡೋದು. ಇದು ಅಪ್ಡೇಟ್ ಆಗಲೇಬೇಕು ಎಲ್ಲ. ಈಗ ಇವತ್ತು ಎಲ್ಲ ಮೊಬೈಲ್ ಈಗ ನೋಡಿ, ಸುನಿತಾ ವಿಲಿಯಮ್ಸ್ನ ಅಲ್ಲಿಂದ ಜೀವಂತವಾಗಿ ಕರ್ಕೊಬಂದಿದ್ದಾರೆ, ಎಲ್ಲ ಅಪ್ಡೇಟ್ ಆಯ್ತಾ ಇದೆ. ಆ ಕಾರಣದಿಂದ ನಾವು ಮಾಡಲೇಬೇಕಾಗುತ್ತೆ, ಅಪ್ಡೇಟ್ ಸಂಘನ ಅಪ್ಡೇಟ್ ಮಾಡಲೇಬೇಕಾಗುತ್ತೆ. ಆ ಕಾರಣದಿಂದ ಒಂದು ಇದು ನಮ್ಮದು ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಒಂದು ದೃಢ ಹೆಜ್ಜೆ ಇಟ್ಟಿದ್ದೀವಿ. ಇದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಅಧ್ಯಕ್ಷರಾದ ಎಸ್ ಲೋಕೇಶ್ ಅವರು ನೀಡಿದ್ದಾರೆ, ಹಾಗೆ ನಮ್ಮ ಪದಾಧಿಕಾರಿಗಳು ಸಹ ನೀಡಿದ್ದಾರೆ.
ಸರ್ ಏನು ಹೇಳ್ತೀರಿ ನೀವು ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಆದಮೇಲೆ ತುಂಬ ಡಿಜಿಟಲ್ ಮೀಡಿಯಾದಲ್ಲಿ ಏನಾದರೂ ಅಪ್ಡೇಟ್ ಮಾಡ್ತಿರ್ತಾರೆ ನಿಮ್ಮ ಸೆಕ್ರೆಟ್ರಿ ಅವರು. ಅವ್ರದ್ದು ಟೂರ್ ಹೋಗೋದು ಬೇರೆ ವಿಚಾರ, ಅವರ ಫ್ರೆಂಡ್ ಜೊತೆ ಏನೇ ಒಂದು ಸಣ್ಣ ಪುಟ್ಟ ಕೆಲಸಗಳಿರಲಿ, ಒಂದು ಸಣ್ಣ ಮಣ್ಣು ತೆಗೆದು ಆ ಕಡೆಗೆ ಹಾಕಿದ್ರು ಒಂದು ರೀತಿ ಅವ್ರು ಅಪ್ಡೇಟ್ ಮಾಡ್ತಾ ಇರ್ತಾರೆ. ಟೀಮ್ ಚೆನ್ನಾಗಿದೆ. ಈಗ ಅದಕ್ಕೆ ಅಪ್ಡೇಟ್ ಆಗಿ ಹೇಳೋದಾದರೆ ತುಂಬ ಹೊಸ ಮೈಲುಗಲ್ಲು. ಯಾಕಂದರೆ ಪ್ರತಿ 5 ವರ್ಷಕ್ಕೊಂದ್ಸರಿ ಈ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಅಪ್ಡೇಟ್ ಆಗ್ತಾನೆ ಇರುತ್ತೆ. ಈಗ ತುಂಬ ಅಪ್ಡೇಟ್ ಆಗಿದ್ದೀರಾ, ಸ್ಮಾರ್ಟ್ ಕಾರ್ಡಿಗೆ ಬಂದಿದ್ದೀರಾ, QR ಕೋಡಿಗೆ ಬಂದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಡಾಕ್ಟರ್ ರಾಜ್ಕುಮಾರ್ ಅವ್ರ ಹಾಡು ನೆನಪು ಬರುತ್ತೆ ನನಗೆ, ಬಹದ್ದೂರ್ ಗಂಡಲ್ಲಿ.
ಮುತ್ತಿನಂಥ ಮಾತೊಂದು ಗೊತ್ತೇನಮ್ಮ ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ತಾಳಕ್ಕೆ ತಕ್ಕಂತೆ ಕುಣಿಯಬೇಕು ಅಂತ. ತಾಳಕ್ಕೆ ತಕ್ಕಂತೆ ಕುಣಿದ್ರೇ ಚಂದ, ಆಗ ಡ್ಯಾನ್ಸ್ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕುಣಿತ ಚೆನ್ನಾಗಿರುತ್ತೆ. ಹಾಗೆ ನಾವು ಕಾಲಕ್ಕೆ ತಕ್ಕಂತೆ ನಡೆದ್ರೇ ನಮ್ಮ ಜೀವನ ಸೊಗಸಾಗಿರುತ್ತೆ. ಈ ನಮ್ಮಿಬ್ಬರೇ ಅಲ್ಲ, ಇಡೀ ನಮ್ಮ ಸಮಿತಿಗೆ ಈ ಕ್ರೆಡಿಟ್ ಕೊಡ್ತೀವಿ. ನಾನು, ನಮ್ಮ ಸೆಕ್ರೆಟ್ರಿಯವರು, ನಮ್ಮ ಉಪಾಧ್ಯಕ್ಷರು ಅಷ್ಟಕ್ಕೆ ಅಂತ ಹೇಳೋಕ್ಕಲ್ಲ, ಇಡೀ ನಮ್ಮ ಕಮಿಟಿಗೆ ಈ ಕ್ರೆಡಿಟ್ ಹೋಗಬೇಕು ಅಂತ ನಾನು ಇಚ್ಛೆ ಪಡ್ತೇನೆ ಸರ್. ಸ್ಮಾರ್ಟ್ ಐಡೆಂಟಿಟಿ ಕಾರ್ಡ್ ಇದೆಯಲ್ಲ, ಇದು ವಕೀಲರ ಅನುಕೂಲಕ್ಕಾಗಿ ಮಾಡಿರುವಂಥದ್ದು, ವಕೀಲರಿಗೆ ತೊಂದರೆ ಕೊಡೋ ದೃಷ್ಟಿಯಿಂದ ಮಾಡಿರುವಂಥದ್ದಲ್ಲ. ವಕೀಲರಿಗೆ ಏನೆಲ್ಲ ಅನುಕೂಲ ಇದೆ ಅಂತಂದರೆ, ಆ ಸ್ಮಾರ್ಟ್ ಕಾರ್ಡ್ನಲ್ಲಿ ಒಂದು QR code ಇರುತ್ತೆ. ಅದನ್ನು Scan ಮಾಡಿದಾಗ ಅವ್ರ ಸಂಪೂರ್ಣ ವಿವರ ಅಲ್ಲಿ ಸಿಗುತ್ತೆ. ಅದರಲ್ಲೊಂದು ಪ್ರಾವಿಷನ್ ಮಾಡಿದ್ದೀವಿ. ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ಮೇಡಮ್ ಅವರು ಮಹಿಳಾ ವಕೀಲರಿರೋದ್ರಿಂದ ಅವರ ಪ್ರೈವಸಿಗೆ ಧಕ್ಕೆ ಬರದೇ ಇದ್ದಂಗೆ, ಅವರ ಸುರಕ್ಷತೆಗೆ ಧಕ್ಕೆ ಬರದೇ ಇದ್ದ ರೀತಿಯಲ್ಲಿ ವಿವರಗಳನ್ನ ಅಲ್ಲಿ ಡಿಸ್ಪ್ಲೇ ಮಾಡಿ ಅಂತ ಸಲಹೆ ನೀಡಿದರು. ಆ ಸಲಹೆಯನ್ನು ಸ್ವೀಕರಿಸಿದ್ದೀವಿ. ಒಂದು ಪ್ರಾವಿಷನ್ ಮಾಡಿದ್ದೀವಿ. ಮಹಿಳೆಯರಿಗೆ ಒಂದು OTP ಬರುತ್ತೆ. ಈ QR code Scan ಮಾಡಿದಾಗ ಆ OTP ಅವ್ರು ಇಚ್ಛೆ ಪಟ್ಟರೆ ಅವರ ವಿವರನ ಬಹಿರಂಗಪಡಿಸ್ಬೋದು, ಇಲ್ಲ ಅದನ್ನ ಹಂಗೆ ಮುಚ್ಚಿಡ್ಬೋದು. ಆ ಒಂದು ವ್ಯವಸ್ಥೆ ಮಾಡಿದ್ದೀವಿ ಮಹಿಳಾ ಸುರಕ್ಷತೆಯಿಂದ. ಜೊತೆಗೆ ಆ ವಿವರಗಳಲ್ಲಿ ಆ ವ್ಯಕ್ತಿಯ ವಕೀಲರ ಬ್ಲಡ್ ಗ್ರೂಪ್ ಸಹ ಇರುತ್ತೆ. ಏನಾದ್ರು ಆಕ್ಸಿಡೆಂಟು ಮತ್ತೊಂದು ಅಪಘಾತನೋ ಆದರೆ ಆ ಬ್ಲಡ್ ಗ್ರೂಪ್ನ ನೋಡಿದ ತಕ್ಷಣ ವ್ಯವಹರಿಸೋಕ್ಕೂ ಅನುಕೂಲ ಆಗುತ್ತೆ, ವಿವರ ತಿಳ್ಸೋಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಜೊತೆಗೆ ಸ್ಮಾರ್ಟ್ ಕಾರ್ಡ್ ಇರೋದ್ರಿಂದ ನಮ್ಮ ಮೈಸೂರಿನ ವಕೀಲರ ಸಂಘದಲ್ಲಿ ವಕೀಲರ ಸಂಖ್ಯೆ ಜಾಸ್ತಿನೂ ಆಗಿದೆ. ಹಾಗೆ ಮೈಸೂರು ಕೋರ್ಟ್ ನ್ಯಾಯಾಲಯದೊಳಗೆ ಹಳೆ ನ್ಯಾಯಾಲಯ ಇರ್ಬೋದು, ಹೊಸ ನ್ಯಾಯಾಲಯ ಇರ್ಬೋದು, ವಕೀಲರು ತರೋ ವೆಹಿಕಲ್ ಸಂಖ್ಯೆನೂ ಜಾಸ್ತಿ ಆಗಿದೆ, ಸಾರ್ವಜನಿಕರು ಸಂಖ್ಯೆನೂ ಜಾಸ್ತಿ ಆಗಿದೆ, ವೆಹಿಕಲ್ ತರೋರ ಸಂಖ್ಯೆ. ಸಾರ್ವಜನಿಕರ ವಾಹನಗಳಿಗೆ ಮುಂದಿನ ತಿಂಗಳಿಂದ ಹೊಸ ನ್ಯಾಯಾಲಯದಲ್ಲಿ ಮತ್ತು ಹಳೆಯ ನ್ಯಾಯಾಲಯದಲ್ಲಿ ಸಂಪೂರ್ಣವಾಗಿ ನಿಷೇಧ ಹೇರಲಾಗುತ್ತೆ. ವಕೀಲರ ವಾಹನಕ್ಕೆ ಮಾತ್ರ ಕೋರ್ಟ್ ಆವರಣದೊಳಗೆ ಪ್ರವೇಶ ಇರುತ್ತೆ. ಹೊಸ ಕೋರ್ಟ್ ಇರ್ಬೋದು, ಹಳೆ ಕೋರ್ಟ್ ಇರ್ಬೋದು.
ಈ ಕಕ್ಷಿದಾರರಿದ್ದು ಬೇರೆ ಇರ್ಬೋದು, ಅವ್ರಿಗೆ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀರಾ?
ನೋಡಿ, ಕಕ್ಷಿದಾರರು ಒಂದು ಪಾರ್ಟ್ ಆಫ್ our system, ನಮ್ಮ ಸೊಸೈಟಿ. ಅವ್ರಿಗೆ ತೊಂದರೆ ಕೊಡೋ ಉದ್ದೇಶದಿಂದ ಮಾಡ್ತಿರೋದಲ್ಲ, ನಾವು ವಕೀಲರಿಗೆ ಅನುಕೂಲ ಮಾಡಿಕೊಡೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇರೋದು. ಕಕ್ಷಿದಾರರು ತರೋ ವಾಹನಗಳನ್ನ ಈಗಾಗಲೇ PDJ ಸಾಹೇಬ್ರ ಹತ್ರ ನಮ್ಮ ಕಮಿಟಿಯವರೆಲ್ಲ ಮಾತಾಡಿದ್ದೀವಿ. ಅವರು DCP commissioner of police ಹತ್ರ ಮಾತಾಡಿದ್ದಾರೆ. ಅವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಕೋರ್ಟ್ ಮುಂಭಾಗ ರಸ್ತೆಯಲ್ಲಿ ಒಂದು ವ್ಯವಸ್ಥೆ ಮಾಡಿ ಪೊಲೀಸ್ನ ಹಾಕಿ ಅವ್ರ ವಾಹನಕ್ಕೂ ನಿಲುಗಡೆಗೆ ಅವಕಾಶ ಉಂಟು ಕೋರ್ಟ್ನ ಆವರಣದ ಹೊರಗಡೆ. ಕೋರ್ಟ್ನ ಆವರಣದ ಒಳಗಡೆ ವಕೀಲರಿಗೆ, ವಕೀಲರು ಕೋರ್ಟ್ನ ಆವರಣದ ಒಳಗಡೆ ಮಾತ್ರ ನಿಲ್ಲಿಸ್ಬೇಕು, ಹೊರಗಡೆ ನಿಲ್ಲಿಸುವಂಗಿಲ್ಲ. ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡೋ ವ್ಯವಸ್ಥೆ ಸಹ ಇದೆ ಸರ್. ಈಗಾಗಲೇ ಮೀಟಿಂಗ್ ಆಗಿ ಅದರ ವ್ಯವಸ್ಥೆ ಆಗಿದೆ, ಚಾಲು ಆಗಬೇಕಾಗಿದೆ. ಕಾರ್ಡ್ ವಿತರಣೆ ಆದ ತಕ್ಷಣ ಅದಾಗುತ್ತೆ. ಈ ಕಾರ್ಡ್ ಜೊತೆಗೆ 2 ಸ್ಟಿಕ್ಕರ್ಸ್ ಕೊಡ್ತೀವಿ ಉಚಿತ. ಮೂರು ಸ್ಟಿಕ್ಕರ್ಸು, 130 ರೂಪಾಯಿ ಕಾರ್ಡ್ ಜೊತೆಗೆ 3 ಸ್ಟಿಕ್ಕರ್ಸ್ ಕೊಡ್ತೀವಿ.
ಆ ಸ್ಟಿಕ್ಕರ್ಸ್ನ ಅಂಟಿಸಿದ್ರೆ ಅದರಲ್ಲೂ ವಿವರ ಇರುತ್ತೆ. ಇದನ್ನ ಅಂಟಿಸೋದ್ರಿಂದ ಈ ಸ್ಟಿಕ್ಕರ್ಸ್ನ, ಈ ಫೇಕ್ ಅಡ್ವೊಕೇಟ್ ಸ್ಟಿಕ್ಕರ್ಸ್ನ ಬಳಕೆ ಮಾಡಿಕೊಂಡು ಕೆಲವರು ದುರುಪಯೋಗ ಮಾಡ್ಕೊತಿದ್ರು, ಖಂಡಿತ ಆಗ್ತಿದೆ. ಅದನ್ನು ತಡೆಗಟ್ಟೋ ಉದ್ದೇಶದಿಂದಲೇ ಇದಾಗ್ತಿರೋದು. ಆಮೇಲೆ ಕೆಲವರು ವಕೀಲರು ಅಲ್ದವರು ಸಹ ವಕೀಲರಾಗಿ ಇಲ್ಲಿ ವಕೀಲರನ್ನು ತೋರ್ಕೊಂಡು ಓಡಾಡಿದ್ರು, ಮೂವ್ಮೆಂಟ್ ಮಾಡಿದ್ರು, ಅಂಥವ್ರಿಗೂ ಕಡಿವಾಣ ಹಾಕೋ ಉದ್ದೇಶದಿಂದ ಪತ್ತೆ ಹಚ್ಚಿ ಕ್ರಮನೂ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ, ಮುಂದೆನೂ ಕ್ರಮ ಆಗುತ್ತಾರೆ.
ಈ ಎಲ್ಲ ನೀವೇನು ಯೋಜನೆಗಳು ಹಾಕೊಂಡಿದ್ರೆ ಇಷ್ಟು ಪ್ರೋಸೆಸ್ಗೆ ಈ ಡಿಜಿಟಲ್ ID ಕಾರ್ಡೇ ಸಾಕ್ಷಿ ಆಧಾರ.
ಇದು ರಾಮಬಾಣ, ಇದು ಎಲ್ಲ ಕಾಯಿಲೆಗೂ ರಾಮಬಾಣನೇ. ನಮ್ಮ ಸ್ಮಾರ್ಟ್ ಎಲ್ಲ ಕಾಯಿಲೆಗೂ ರಾಮಬಾಣನೇ identity smart card, digital smart card. ಇದು ಎಲ್ಲ ಯಾರು ವಕೀಲರ ಸೋಗ್ನಲ್ಲಿ ಸುಳ್ಳರು ಕಳ್ಳರು ಇದ್ದಾರೆ ಅವರನ್ನು ಹೊರಗಾಕೋದಕ್ಕೆ. ಆಮೇಲೆ ಡ್ಯುಯಲ್ ಮೆಂಬರ್ಶಿಪ್ಪು ತೊಗೊಬೋದು, ಆದರೆ ಇಲ್ಲಿ ವೋಟಿಂಗ್ ಪವರ್ಸ್ ಇರಲ್ಲ. ಕೆಲವರು ಡ್ಯುಯಲ್ ಮೆಂಬರ್ಶಿಪ್ ತಗೊಂಡು ಈ ಸಂಘದಲ್ಲೂ ವೋಟ್ ಮಾಡಿ ಮತ್ತೊಂದು ಸಂಘದಲ್ಲೂ ವೋಟ್ ಮಾಡೋ ಪರಿಪಾಠ ಇಟ್ಕೊಂಡಿದ್ರು. ಅದು
ಈ ಬಾರಿ ಈ ಡಿಜಿಟಲ್ ಕಾರ್ಡ್ಗೆ ಅವ್ರು ಅಪ್ಡೇಟ್ ಆಗಿಲ್ಲ, ಡಿಜಿಟಲ್ಗೆ ಅವರು ಮೆಂಬರ್ಶಿಪ್ನ ನೋಂದಾಯಿಸಲಿಲ್ಲ ಅಂದರೆ ನೆಕ್ಸ್ಟ್ ನಡೆಯೋ ಚುನಾವಣೆಗೆ ಅವ್ರಿಗೆ ವೋಟಿಂಗ್ ಪವರ್ ಇರಲ್ವಾ ಅಂತ?
ಖಂಡಿತ ಇರೋದಿಲ್ಲ. ಇದು ಕಡ್ಡಾಯ, ನಮ್ಮ ಸಂಘದ ಕಾರ್ಯಕಾರಿ ಸಮಿತಿಯ ತೀರ್ಮಾನ, ನಿರ್ಧಾರ. ಇದು ಹೊಂದಿದ್ದವ್ರು ಮಾತ್ರ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಮತ್ತು ವೋಟ್ ಮಾಡೋದಕ್ಕೆ ಅರ್ಹರಾಗ್ತಾರೆ. ಇದನ್ನು ಹೊಂದಿಲ್ಲದೆ ಇರೋರು ಯಾವುದೇ ರೀತಿಲೂ ಅರ್ಹರಾಗೋದಿಲ್ಲ. ಅದರಿಂದ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಮನವಿ ಮಾಡ್ಕೋತೀನಿ ನಮ್ಮ ವಕೀಲರ ಬಾಂಧವಗಳು.
ಸರ್ ಬನ್ನಿ.
Thank you.
ಬರ್ತಿ 4000 ಸದಸ್ಯರನ್ನ ಹೊಂದಿರತಕ್ಕಂತಹ ಮೈಸೂರಿನ ವಕೀಲರ ಸಂಘ ಈಗ ಅಪ್ಡೇಟ್ ಆಗಿರ್ತಕ್ಕಂಥದ್ದು ನಾನು ತೋರಿಸ್ತಾ ಇದ್ದೀನಿ. ಸ್ಮಾರ್ಟ್ ಕಾರ್ಡನ್ನು ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಈಗ ಪ್ರೆಸೆಂಟ್ ಇರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಒಂದು ದೃಢ ಹೆಜ್ಜೆಯನ್ನು ಇಟ್ಟಿದೆ. ಯಾಕಂದರೆ ಸಾಕಷ್ಟು ಜನ ಈ ವಕೀಲರ ಲೋಗೋಗಳನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರು. ನಾವು ವಕೀಲರು ಅಂತೇಳಿ ಕೋರ್ಟ್ ಕ್ಯಾಂಪಸ್ನಲ್ಲಿ ಮೂವ್ಮೆಂಟ್ ಮಾಡ್ತಾಯಿದ್ರು. ಮತ್ತು ಮತವನ್ನು ಚಲಾಯಿಸ್ತಕ್ಕಂಥ ಸಂದರ್ಭದಲ್ಲಿ ಎರಡೆರಡು ಕಡೆ ಸದಸ್ಯತ್ವವನ್ನು ಎರಡೆರಡು ಕಡೆ ವೋಟಿಂಗ್ ಮಾಡ್ತಾಯಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ವಕೀಲರ ಸುರಕ್ಷತೆ ಅಂದರೆ ಇಲ್ಲಿ ವಕೀಲರ ಒಂದು ಬ್ಲಡ್ ಗ್ರೂಪ್ ಇರ್ಬೋದು, ಅವರ ಮುಖಚರ್ಯೆ ಇರ್ಬೋದು, ಒಂದು ರೀತಿ ನಥಿಂಗ್ ಬಟ್ ಆಧಾರ್ ಕಾರ್ಡ್. ಆ ಮಟ್ಟಕ್ಕೆ ಈಗ ಮೈಸೂರಿನ ವಕೀಲರ ಸಂಘ ಅಪ್ಡೇಟ್ ಆಗ್ತಾ ಇದೆ. ಈಗ ಈ ಒಂದು ಪ್ರೋಸೆಸ್ ಮಾಡ್ತಾ ಇರ್ತಕ್ಕಂಥ ಕಂಪನಿಯವ್ರನ್ನ ನಾನು ನೋಡ್ಕಿದ್ರೆ ಅದು ಹೇಗೆಲ್ಲ ಪ್ರೋಸೆಸ್ ಮಾಡ್ತಾರೆ ಅಂತ ಪ್ರಶ್ನೆ ಮಾಡ್ತೀನಿ.
ಸರ್, ಕಂಪ್ಲೀಟ್ ಒಂದು ಡಿಜಿಟಲ್ ಪ್ರೋಸೆಸ್ ಇದು. ಫಸ್ಟ್ ಬಂದುಬಿಟ್ಟು ಅಡ್ವೊಕೇಟ್ಸ್ ಬಂದು ರಿಜಿಸ್ಟರ್ ಮಾಡ್ತಾರೆ. ಈ ಕೋಡ್ Scan ಮಾಡಿಬಿಟ್ಟು ಒಂದು ಅವರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ ಸರ್. ಆ ಅಪ್ಲಿಕೇಶನ್ ಫಾರ್ಮಲ್ಲಿ ಅವ್ರ ಡೀಟೇಲ್ಸ್ನ ತುಂಬ್ತಾರೆ. ಅವರು ತುಂಬಿದ ಮೇಲೆ ಇಲ್ಲಿ ಬಂದುಬಿಟ್ಟು ಅವ್ರು ನಮಗೆ ಒಂದು ಅಕ್ನಾಲೇಜ್ಮೆಂಟ್ ನಂಬರ್ ಬಂದಿರುತ್ತೆ ಅವರಿಗೆ. ಆ ಅಕ್ನಾಲೇಜ್ಮೆಂಟ್ ನಂಬರ್ ಬಂದುಬಿಟ್ಟು ಇಲ್ಲಿ ಸೇವ್ ಶೋ ಮಾಡಿದರೆ ನಮಗೆ ಅವ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ ಬಂದಿರುತ್ತೆ. ಅದನ್ನು ಅವ್ರ ಫೋಟೋ ತೆಗೆದ್ಬಿಟ್ಟು ಅವ್ರಿಗೆ ಇಷ್ಟೇ ಅವ್ರದ್ದು ಅಡ್ವೊಕೇಟ್ಸ್ನ ಪ್ರೊಸೆಸ್ ಇಷ್ಟೇ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಮುಂದಿನ ಕಾರ್ಡ್ ರೆಡಿ ಆಗುತ್ತೆ, ಅವ್ರಿಗೆ ಆಮೇಲೆ ಡೆಲಿವರ್ ಮಾಡಿಸ್ತೀವಿ ಸರ್. ಪ್ರತಿಯೊಂದು ಅಡ್ವೊಕೇಟಿಗೂ ಒಂದು ಇದು ಸಪ್ರೇಟ್ QR code ಇರುತ್ತೆ ಪ್ರತಿಯೊಂದು ಅಡ್ವೊಕೇಟಿಗೂ. ಇದರಲ್ಲಿ Scan ಮಾಡಿದರೆ ಅವ್ರ ಕಂಪ್ಲೀಟ್ ವಿವರ ಸಿಗುತ್ತೆ. Complete detail, name, date of birth, office address, contact number, blood group ಒಂದು ರೆಸಿಡೆನ್ಷಿಯಲ್ ಅಡ್ರೆಸ್ಸು, ಅದೆಲ್ಲವೂ ಈ ಜಸ್ಟ್ ಒಂದು QR ಕೋಡಲ್ಲಿ ಬರುತ್ತೆ ಅಡ್ವೊಕೇಟ್ಸಿನು. ಅದಾದಮೇಲೆ ಹಿಂದ್ಗಡೆ ಬಂದುಬಿಟ್ಟು ಇಲ್ಲಿ ಬಂದುಬಿಟ್ಟು ಇದು ಒಂದು ಡೈರೆಕ್ಟ್ರಿ.
ಇದು ಅಡ್ವೊಕೇಟ್ಸ್ ಡೈರೆಕ್ಟ್ರಿ ಒಂದು. ಈಗ ಇದರಲ್ಲಿ ಇದು Scan ಮಾಡಿದರೆ ಕಂಪ್ಲೀಟ್ ಅಡ್ವೊಕೇಟ್ಸ್ನ ಲೀಸ್ಟ್ ಬಂದಿರುತ್ತೆ. ಎಂಟೈರ್ ಮೈಸೂರು ಅಸೋಸಿಯೇಷನಿನ ಲೀಸ್ಟ್ ಬರುತ್ತೆ ವಿತ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ವಿತ್. ಅದಕ್ಕೆ ಈಗ ಯಾವ ಅಡ್ವೊಕೇಟ್ಸಿಗೆ ಅವ್ರ ಇನ್ಫಾರ್ಮೇಷನ್ ಶೋ ಮಾಡೋಕ್ಕೆ ಇಷ್ಟ ಇರಲ್ವೋ ಅವ್ರು ಅದು ಆ ಇನ್ಫಾರ್ಮೇಷನ್ನ ಹೈಡ್ ಮಾಡ್ಬೋದು.
ನಾನು ಅಲ್ಲಿಗೆ ಬಂದೆ, ಯಾಕಂದ್ರೆ ಸಾಕಷ್ಟು ಮಹಿಳಾ ವಕೀಲರುಗಳಿರ್ತಾರೆ, ಅವರ ಸುರಕ್ಷತೆನೂ ಇಂಪಾರ್ಟೆಂಟ್ ಆಗುತ್ತೆ.
ಅವ್ರಿಗೆ ಆ ಪ್ರಾವಿಷನ್ ಇದೆ ಸರ್.
ಈಗ QR code scan ಮಾಡಿದಾಗ ಸಾಕಷ್ಟು ಡೀಟೇಲ್ಗಳು ಓಪನ್ ಆಗೋ ಚಾನ್ಸಸ್ ಇದೆ. ಅದಕ್ಕೇನು ಆಪ್ಷನ್ ಕೊಟ್ಟಿದ್ದೀರಾ ಮಹಿಳಾ ವಕೀಲರಿಗೆ ಅಂತ?
ಅದಕ್ಕೇನು ಆಪ್ಷನ್ ಕೊಟ್ಟಿದ್ದಾರೆ ಅಂದರೆ, ನಾವು ಅವರಿಗೆ ಆಪ್ಷನ್ ಕೊಟ್ಟಿದ್ದೀವಿ. ಅವರ ಬೇಕಾದರೆ ಡಿಸ್ಪ್ಲೇ ಮಾಡ್ಬೋದು, ಇಲ್ಲ ಅಂದರೆ ಡಿಸ್ಪ್ಲೇ ಆಗಲ್ಲ. ಅವ್ರ ಫೋನ್ ನಂಬರ್ ಏನು ಡಿಸ್ಪ್ಲೇ ಆಗಲ್ಲ. ಅವರಿಗೆ ಕಾಲ್ ಬ್ಯಾಕ್ ಆಪ್ಷನ್ ಇರುತ್ತೆ. ಅವ್ರಿಗೇನು ಅವ್ರಿಗೆ ನಾನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಾನು ರಿಕ್ವೆಸ್ಟ್ ಕಳಿಸ್ಬೋದು ಅವರಿಗೆ. ಮಹಿಳಾ ವಕೀಲರು ಅವ್ರು ಬೇಕಾದರೆ ನನಗೆ ವಾಪಸ್ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ ಅವರಿಗೆ. ಆ ಥರ ಇರುತ್ತೆ.
ಈ ಪ್ರೋಸೆಸ್ ಎಷ್ಟು ಟೈಮ್ ಹಿಡಿಯುತ್ತೆ ಸರ್? ವಕೀಲರು ತುಂಬ ವರ್ಕ್ ಲೋಡಲ್ಲಿ ಇರ್ತಾರೆ, ಟೈಮ್ ಇರಲ್ಲ, ಕೋರ್ಟು ಕೇಸು ಅಂತೇಳಿ. ಒಬ್ಬ ವಕೀಲರು ಇಲ್ಲಿ ಬಂದರೆ ಎಷ್ಟು ಮಿನಿಟಲ್ಲಿ ಮುಗಿಸ್ತೀರಿ ನಿಮ್ಮ process?
Maximum 5 minutes sir, maximum 5 ಮಿನಿಟ್ಸಲ್ಲಿ ಅವ್ರ ಪ್ರೊಸೆಸ್ ಮುಗ್ದೋಗುತ್ತೆ. ಈಗ
ಎಷ್ಟು ದಿನದಿಂದ ಸ್ಟಾರ್ಟ್ ಮಾಡಿದರೆ ಎಷ್ಟು ಜನ ಎನ್ರೋಲ್ ಮಾಡಿಸಿದ್ದಾರೆ ಸರ್?
11th start ಮಾಡಿದ್ದೀವಿ ಸರ್. ಇವಾಗ ಹತ್ತತ್ರ 1500 ಕ್ರಾಸ್ ಆಗ್ತಾ ಇದೆ.
ಏನಾದರೂ ಟೈಮ್ ಬಾಂಡ್ ಫಿಕ್ಸ್ ಮಾಡಿರ್ತೀರಾ ಇಲ್ಲ ಹೇಗೆ ಸರ್?
ಇಲ್ಲ ಸರ್, ಈ ಕಮಿಟಿಯವ್ರು ಏನು ಡಿಸೈಡ್ ಮಾಡ್ತಾರೆ ಮುಂದೆ ಆ ಥರ ನಡೆಯುತ್ತೆ ಸರ್ ನೆಕ್ಸ್ಟು. ಹೌದು ಸರ್.
ಇದು ಅಪ್ರಾಕ್ಸಿಮೇಟ್ ಬಜೆಟ್ ಎಷ್ಟಾಗ್ಬೋದು ಸರ್?
ಸರ್, ಪ್ರತಿಯೊಂದು ಅಡ್ವೊಕೇಟಿಗೂ 130 ರುಪೀಸ್ ಚಾರ್ಜ್ ಮಾಡ್ತಾ ಇದ್ದೀವಿ. ಹಾಂ, ಕಂಪ್ನಿಯಿಂದ. ಅದ್ರ ಜೊತೆಗೆ ನಾವು ಎಕ್ಸ್ಟ್ರಾ ಈ ಏನಿದು ಕಾರ್ಡ್ ಹೋಲ್ಡರ್ ಇದೆ ಅಲ್ಲ, ಹೋಲ್ಡರು ಮತ್ತು ಇದಕ್ಕೆ 100 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇದ್ದೀವಿ ನಾವು ನಮ್ಮ ಕಂಪ್ನಿ ಕಡೆಯಿಂದ. ಹೌದು ಸರ್.
ಬೇರೆ ಯಾರ್ದೋ ಮೆಂಬರ್ಶಿಪ್ಗೆ ಬೇರೆ ಹೆಸರು ಬೇರೆ ಫೋಟೋಗಳು ಕೂರ್ತಿದೆ ಅಂತೇಳಿ.
ಹಾಂ, ಅದು ಏನಾಗ್ತಾ ಇದೆ ಅಂದರೆ ಒಂದು ಮೆಂಬರ್ಶಿಪ್ ನಂಬರ್ ಇರುತ್ತಲ್ಲ, ಅವ್ರಿಗೆ ಒಂದೇ ಬರಬೇಕು. ಅವ್ರು ಬಂದು ಕ್ಲಿಯರಿಫಿಕೇಷನ್ ಕೊಟ್ಟರೆ ಅವ್ರು ಅಪ್ಡೇಟ್ ಆಗುತ್ತೆ. ಈಗ ಸರ್ ಅವ್ರದ್ದು ಯಾರೋ ಬೇರೆಯವ್ರು ಹಾಕ್ಬಿಟ್ಟಿದ್ದಾರೆ. ಹೌದು ಸರ್, ಯಾಕಂದರೆ ಅದು ಡ್ಯುವೆಲ್ ಮೆಂಬರ್ಶಿಪ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಕಾರಣದಿಂದ ಅದು ಮಾಡಿದ್ದೀವಿ. ಯಾಕಂದರೆ ಒಂದಿಗೆ ಐಡೆಂಟಿಫಿಕೇಷನ್ ಇರೋದೇ ಅವ್ರದ್ದು ನಂಬರು, ಮೆಂಬರ್ಶಿಪ್ ನಂಬರ್ ಇರುತ್ತೆ.
ಯಾವುದೇ ಹಳೆ ಕಾರ್ಡ್ ತಂದ್ರೂ ಕೂಡ ಇಲ್ಲಿ ಪ್ರೋಸೆಸ್ ಮಾಡ್ತೀರಾ, ಫೋಟೋ ತೆಗ್ದೇ ತೆಗಿತೀರಾ, ಇಲ್ಲಿ ರಿಯಾಲಿಟಿ ಗೊತ್ತಾಗ್ಬಿಡುತ್ತೆ, ವ್ಯಕ್ತಿ ಯಾರು ಅವ್ರ ಹೆಸರು ಯಾರು ಅಂತ.
ಹೌದು ಸರ್, ಇಲ್ಲೇ ಗೊತ್ತಾಗುತ್ತೆ. ಇನ್ ಪರ್ಸನ್ ಬರಲೇಬೇಕು, ಫಿಸಿಕಲಿ ಬರಲೇಬೇಕು ಸರ್ ಲೈವ್ ಫೋಟೋ ತಗೊಳ್ಳಿಕ್ಕೆ. ಈಗ ಅಂದರೆ ಯಾರೋ ಎಲ್ಲೋ ಇದ್ದಿ ಇಲ್ಲ ಕಾರ್ಡ್ ಮಾಡಿಸ್ತೀನಿ ಅಂದರೆ ಆಗಲ್ಲ, ಫಿಸಿಕಲ್ಲೇ ಬರಲೇಬೇಕು ಸರ್, ಲೈವ್ ಫೋಟೋ ತಗೊಳ್ಳೇಬೇಕು ಇಲ್ಲಿ. ನಮ್ಮ ಹೆಸರು ಮಕ್ಸೂದ್ ಅಹಮದ್ ಅಂತ ಹೇಳ್ಬಿಟ್ಟು, ನಾವು ದಾವಣಗೆರೆಯಿಂದ ಆನಮ್ ಇನ್ಫೋಟೆಕ್ ಅಂತ ಕಂಪ್ನಿಯಿಂದ ಬಂದಿದ್ದೀವಿ. ನಮ್ಮ ಮೇನ್ ಬೇಸಿಕ್ ಬಿಸ್ನೆಸ್ ಏನಂದರೆ ಸಾಫ್ಟ್ವೇರ್ ಡೆವಲಪ್ಮೆಂಟು, ಬಿಸ್ನೆಸ್ ವೆಬ್ಸೈಟ್ಸು. ಇದು ಬಂದುಬಿಟ್ಟು ನಮ್ಮದು ಒಂದು ಪ್ರಾಡಕ್ಟ್ ಸರ್, ಇದು ಈಸಿ ಕಾರ್ಡ್ಸ್ ಅಂತ ಹೇಳ್ಬಿಟ್ಟು, ಈಸಿ ಡಿಜಿಟಲ್ ಬಿಸ್ನೆಸ್ ಕಾರ್ಡ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ಒಂದು ಮಿನಿ ವೆಬ್ಸೈಟ್ ಥರ ನಿಮಗೆ ಬಿಸ್ನೆಸ್ ಕಾರ್ಡ್ ಕೊಡ್ತೀವಿ. ನಾರ್ಮಲ್ ಬಿಸ್ನೆಸ್ ಕಾರ್ಡಲ್ಲಿ ನಂಬರ್ ಇರುತ್ತೆ, ಬಟ್ ಮ್ಯಾಕ್ಸಿಮಮ್ ಇನ್ಫಾರ್ಮೇಷನ್ ಶೇರ್ ಮಾಡೋಕ್ಕಾಗಲ್ಲ. ಬಟ್ ಇದರಲ್ಲಿ ಅನ್ಲಿಮಿಟೆಡ್ ಇನ್ಫಾರ್ಮೇಷನ್ ನೀವು ಶೇರ್ ಮಾಡ್ಬೋದು. ನೀವು ಈ ಒಂದು ನಿಮ್ಮ ಕಂಪ್ಲೀಟ್ ವಿಸಿಟಿಂಗ್ ಕಾರ್ಡಲ್ಲೇ ಜಸ್ಟ್ ಒಂದು QR code ಇರುತ್ತೆ. ಒಂದು QR code scan ಮಾಡಿದರೆ ನೀವು ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ ಸರ್ ನಿಮ್ಗೆ. ಕಂಪ್ಲೀಟ್ ನೀವು ಸೋಷಿಯಲ್ ಮೀಡಿಯಾ ಇರಲಿ, ನಿಮ್ಮ ವೆಬ್ಸೈಟ್ಸ್ ಇರಲಿ, ನಿಮ್ಮ ಲೊಕೇಶನ್ ಇರಲಿ, WhatsApp, Instagram, Facebook, complete any website, ನೀವು ಎನಿ ವೆಬ್ಸೈಟಲ್ಲಿ ಮೆಂಬರ್ ಇದ್ರೂ ಕಂಪ್ಲೀಟ್ ಇನ್ಫಾರ್ಮೇಷನ್ ಅದ್ರಲ್ಲಿ ಸೇವ್ ಆಗುತ್ತೆ ಸರ್ ನಿಮಗೆ ಡಿಜಿಟಲ್ ಕಂಪ್ಲೀಟ್. ಈಗ ನಿಮಗೆ ನಾರ್ಮಲ್ ವಿಸಿಟಿಂಗ್ ಕಾರ್ಡ್ ಕೊಟ್ಟಿರ್ತೀರಾ ನೀವು ಕ್ಲೈಂಟ್ಸಿಗೆ, ನಿಮ್ಮ ಕಸ್ಟಮರ್ಸಿಗೆ, ಅವ್ರು ಮತ್ತೆ ನಿಮಗೆ ಫೋನ್ ಮಾಡ್ತಾರೆ, ಸರ್ ಲೊಕೇಶನ್ ಕಳಿಸ್ಕೊಡಿ ಸರ್ ಅಂತ. ನೀವೇನೋ ಕೆಲಸ ಮಾಡ್ತಾ ಇರ್ತೀರಾ, ಅದ್ರಲ್ಲಿ ಮತ್ತೆ ಬೇರೆ ಏನು ಅದು ಬಿಟ್ಟು ಅವ್ರಿಗೆ ಲೊಕೇಶನ್ ಕಳಿಸ್ತೀರಾ, ಇನ್ನು ನಿಮ್ಮ ಕೆಲಸ ಮಾಡ್ತೀರಾ ನೀವು. ಅದು ಬಿಟ್ಟು ಇದ್ರಲ್ಲಿ ಒಂದು ಸಲ Scan ಮಾಡಿಬಿಟ್ರೆ ಡೈರೆಕ್ಟ್ ಅವ್ರಿಗೆ ಕಸ್ಟಮರಿಗೆ ಇದೆಲ್ಲ ನಿಮ್ಮ ಲೊಕೇಶನಲ್ಲಿ ಬರ್ಬಿಡುತ್ತೆ.
ಕಂಪ್ಲೀಟ್ ನೀವು ಈ ಒಂದು ನಿಮ್ಮ ಆಫೀಸ್ ಇರಲಿ, ನಿಮ್ಮ ಶಾಪ್ ಇರಲಿ, ಅದ್ರದ್ದು ಫೋಟೋಸ್ ಇನ್ಕ್ಲೂಡಿಂಗ್ ಆಗುತ್ತೆ ಅದರಲ್ಲಿ. YouTube videos, Instagram embed, even inquiry form ಇರುತ್ತೆ ಸರ್ ಅದರಲ್ಲಿ. ಯಾರಾದರೂ ನಿಮಗೆ ಇಂಕ್ವೈರಿ ಮಾಡಬೇಕಂದ್ರೂ ಅದರಲ್ಲಿ ಇಂಕ್ವೈರಿ ಮಾಡಿದ್ರು ಅವರು ನಿಮಗೆ ಇಂಕ್ವೈರಿ ಬರುತ್ತೆ. ಆವಾಗ ನೀವು ಅವ್ರಿಗೆ ಕಾಲ್ ಬ್ಯಾಕ್ ಮಾಡ್ಕೋಬೋದು, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು ನೀವು. ಈಗ ಒಂದು ಕಂಪ್ಲೀಟ್ ನೆಟ್ವರ್ಕಿಂಗ್ ಸೊಲ್ಯೂಷನ್ ಸರ್ ಇದು. ಒಂದು ಅಪ್ಡೇಟೆಡ್ ಫ್ಯೂಚರ್ ವಿಸಿಟಿಂಗ್ ಕಾರ್ಡ್ ಅಂತ ಹೇಳ್ಬಿಟ್ಟು, ನಾರ್ಮಲ್ ಟ್ರೆಡಿಷ್ನಲ್ ಪೇಪರ್ ವಿಸಿಟಿಂಗ್ ಕಾರ್ಡ್ಗಿಂತನೂ ಈ ಥರ ಕಾರ್ಡಲ್ಲಿ ನಿಮಗೆ ಭಾಳ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅನಿಸಿಕೆ.
ID ಕಾರ್ಡನ್ನು ಮಾಡ್ತೀರಾ?
ಹೌದು ಸರ್, ನಮ್ಮ company ID cards ಇರುತ್ತೆ.
ಕಂಪನಿ ID ಕಾರ್ಡ್ಸ್ಗಳೆಲ್ಲ
ಕಂಪ್ನಿ ID cards ಅದನ್ನು ಸ್ಮಾರ್ಟ್ ID cards ಮಾಡ್ತೀವಿ ಸರ್, ಡಿಜಿಟಲೈಸ್ಡ್. ಈಗ ಇತ್ತೀಚೆಗೆ ಈಗ ಮೈಸೂರು ಬಾರ್ ಅಸೋಸಿಯೇಷನ್ ಅವರಿಗೆ ಮಾಡ್ತಾ ಇದ್ದೀವಿ ಸರ್ ಕಾರ್ಡ್. ಈ ಕಾರ್ಡಲ್ಲಿ ಜಸ್ಟ್ ಇವ್ರು ಡಿಸ್ಪ್ಲೇ ಆಗೋದು ಬರೀ ನೇಮು ಆ್ಯಂಡ್ ಇವ್ರ ಮೆಂಬರ್ಶಿಪ್ ನಂಬರ್ ಅಷ್ಟೇ ಡಿಸ್ಪ್ಲೇ ಆಗುತ್ತೆ. ಒಂದ್ಸಲ ಇವ್ರು ಸ್ಕ್ಯಾನ್ ಮಾಡಿಬಿಟ್ರೆ, ಗೂಗಲ್ ಸ್ಕ್ಯಾನರು ಇಲ್ಲಾಂದರೆ QR code ಸ್ಕ್ಯಾನರಲ್ಲಿ ಸ್ಕ್ಯಾನ್ ಮಾಡಿದರೆ ಅವ್ರದ್ದು ಕಂಪ್ಲೀಟ್ ಇನ್ಫಾರ್ಮೇಷನ್ ಶೋ ಆಗುತ್ತೆ ಸರ್.
ಗೂಗಲ್ ಸ್ಕ್ಯಾನ್ ಹೆಂಗೆ?
ಈ ಒಂದು ಅವ್ರ ಅಡ್ರೆಸ್ಸು, ಆಫೀಸ್ ಅಡ್ರೆಸ್ ಇರಲಿ, ರೆಸಿಡೆನ್ಷಿಯಲ್ ಅಡ್ರೆಸ್ ಇರಲಿ, ಅವ್ರ ಡೆಸಿಗ್ನೇಷನ್ ಇರಲಿ, ಅವ್ರ ಮೊಬೈಲ್ ನಂಬರ್ ಇರಲಿ, ಅವ್ರ ಬ್ಲಡ್ ಗ್ರೂಪು, ಕಂಪ್ಲೀಟ್ ಇನ್ಫಾರ್ಮೇಷನ್ ಇದರಲ್ಲಿ ಶೋ ಆಗುತ್ತೆ ಸರ್. ಈ ಕಾರ್ಡಲ್ಲಿ ಡ್ಯೂಪ್ಲಿಕೇಟ್ ಕಾರ್ಡ್ ಮಾಡೋ ಇದು ಅವಕಾಶನೇ ಇರಲ್ಲ. ಈಗ ಸುಮಾರು ಕಡೆ ID cards ಇರುತ್ತೆ, ಅದೇ ID card scan ಮಾಡಿಬಿಟ್ಟು ಫೋಟೋ ಚೇಂಜ್ ಮಾಡ್ಕೊಂಡು ಬರ್ತಾರೆ. ಬಟ್ ಇದ್ರಲ್ಲಿ ಆಗಲ್ಲ. ಇದ್ರಲ್ಲಿ ಅವ್ರು ಫೋಟೋ ಚೇಂಜ್ ಮಾಡಿದ್ರು ಸ್ಕ್ಯಾನ್ ಮಾಡಿದರೆ ಈ ಒರಿಜಿನಲ್ ಓನರ್ ಫೋಟೋ ತೋರಿಸುತ್ತೆ. ಆವಾಗ ಅವ್ರು ಫೋರ್ಜರಿ ಫೇಕ್ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಆ ಒಂದು ಮೇನ್.
ಅಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಫೇಕ್ ಮಾಡಕ್ಕೆ ಹೋದ್ರೆ OTP ಬರುತ್ತೆ ಸರ್?
ಹಾಂ, OTP ಅಲ್ಲ, ಅವರು ಜೆರಾಕ್ಸ್ ಮಾಡ್ಕೊಂಡು ಫೋಟೋ ಅಂಟ್ಕೊಂಬಂದ್ರು ವೆರಿಫೈ ಮಾಡಿದರೆ ಗೊತ್ತಾಗ್ಬಿಡುತ್ತೆ. ಸ್ಕ್ಯಾನ್ ಮಾಡಿದರೆ ಡೆಪ್ತ್ ಡೀಟೇಲ್ ಬಂದ್ಬಿಡುತ್ತೆ, ಒರಿಜಿನಲ್ ಕಾರ್ಡ್ ಹೋಲ್ಡರ್ ಡೀಟೇಲ್ ಬರುತ್ತೆ. ಈ ಫೋಟೋ ಎಲ್ಲಿ ಯಾರ್ದಾದ್ರೂ ಹಾಕೊಂಬರ್ಲಿ ಅವರು, ಬಟ್ ಅವ್ರ ಇನ್ಫಾರ್ಮೇಷನ್ ಈ QR code ಸ್ಕ್ಯಾನರಲ್ಲಿ ಹಾಕೋಕ್ಕಾಗಲ್ಲ, ಅವರು ಅಪ್ಡೇಟ್ ಮಾಡೋಕ್ಕಾಗಲ್ಲ. ಈ ಅಪ್ಡೇಟ್ ಮಾಡೋ ಅವಕಾಶ ಬರೀ ಮೈಸೂರು ಬಾರ್ ಅಸೋಸಿಯೇಷನಲ್ಲಿ ಇರುತ್ತೆ. ಯಾವ್ದು ಸಂಬಂಧಪಟ್ಟಿದ್ದು ಸಂಸ್ಥೆ ಇರುತ್ತಲ್ಲ ಅವ್ರ ಕೈಯಲ್ಲಿ ಇರುತ್ತೆ ಇದು ಅಪ್ಡೇಟ್ ಮಾಡಲಿಕ್ಕೆ. ಮತ್ತು ಇದರಲ್ಲಿ ಏನಿದೆ ಅಂದರೆ, ಒಂದು ಸುಮಾರು ಎಂಪ್ಲಾಯೀಸ್ ಇರ್ತಾರೆ, ಈಗ ಸುಮಾರು ಅಡ್ವೊಕೇಟ್ಸ್ ಇರ್ತಾರೆ. ಎಲ್ಲರೂ ಸ್ವಂತ ಮನೆಯಲ್ಲೇ ಇರಲ್ಲ, ಭಾಳ ಜನ ರೆಂಟೆಡ್ ಮನೆಯಲ್ಲಿ ಇರ್ತಾರೆ, ಶಿಫ್ಟ್ ಆಗ್ತಾ ಇರ್ತಾರೆ. ಒಂದ್ಸಲ ಶಿಫ್ಟ್ ಆಯಿತು ಅಂದರೆ ಕಾರ್ಡ್, ಈಗ ನಾರ್ಮಲ್ ಟ್ರೆಡಿಷ್ನಲ್ ಕಾರ್ಡ್ ಇದ್ದರೆ ಹೊಸದು ಮಾಡಿಸ್ಬೇಕು. ಬಟ್ ಇದ್ರಲ್ಲಿ ಅದಿರಲ್ಲ, ಇದ್ರಲ್ಲಿ ಅಡ್ರೆಸ್ ಅಪ್ಡೇಟ್ ಮಾಡ್ಕೋಬೋದು ಅವರು. ಕಂಪ್ಲೀಟ್ ಅದೇ ಕಾರ್ಡ್ ನಡೆಯುತ್ತೆ ಅವರಿಗೆ, ಪದೇ ಪದೇ ಕಾರ್ಡ್ ತಗೊಳ್ಳೋದು ಬೇಕಾಗಿರಲ್ಲ ಅವರಿಗೆ. ಕಂಪ್ಲೀಟ್ ಅಡ್ರೆಸ್ ಇದರಲ್ಲೇ ನೀವು ಅಪ್ಡೇಟ್ ಮಾಡ್ತಾ ಇರಬೇಕು. ಈಗ ಇವತ್ತು ನಾನು ಲೊಕೇಶನ್ ಎ ಅಲ್ಲಿದ್ದೀನಿ, ವಾಸವಾಗಿದ್ದೀನಿ, ಆಮೇಲೆ ಒಂದು ಇಯರ್ 2 ಇಯರ್ಸ್ ಬಿಟ್ಟು ನಾನು ಲೊಕೇಶನ್ ಶಿಫ್ಟ್ ಮಾಡಿದೆ. ಆ ಶಿಫ್ಟ್ ಮಾಡಿರೋ ಲೊಕೇಶನ್ ನಾವು ಇದ್ರಲ್ಲಿ ಅಪ್ಡೇಟ್ ಮಾಡ್ಬೋದು ಅಡ್ರೆಸ್. ಹೌದು ಸರ್, ನಾವು ನಮ್ಮ ಕೆಲಸನೇ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಸರ್. ಕಂಪ್ನಿಯಿಂದ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇದು ಮಾಡ್ತಾ ಇದ್ದೀವಿ.
ಸಾಕಷ್ಟು ಸಂಘ ಸಂಸ್ಥೆಗಳಿರುತ್ತೆ, ಸ್ಕೂಲು, ಕಾಲೇಜು ಸಂಸ್ಥೆಗಳು.
ಹೌದು ಸರ್, ಮಾಡ್ತೀವಿ ಸರ್, ಆ ಥರ ಮಾಡ್ತಾ ಇದ್ದೀವಿ ಸರ್. ಎಲ್ಲ ಸಂಸ್ಥೆ ಏನೇ ಎಲ್ಲೇ ಇದು ಎಲ್ಲೇ ಡಿಜಿಟಲ್ಲಿ ಏನಾದರೂ ಬೇಕಂದರೆ ನಾವು ಎನಿ ಸೊಲ್ಯೂಷನ್ ಪ್ರೊವೈಡ್ ಮಾಡೋಕೆ ನಮ್ಮದು ವಿಸಿಟಿಂಗ್ ಕಾರ್ಡ್ ಇದೆ ಸರ್ ನಮ್ಮದು. ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಬಂದುಬಿಡುತ್ತೆ. ಇದರಲ್ಲಿ ನೀವು ಸ್ಕ್ಯಾನ್ ಮಾಡಿಬಿಟ್ರೆ ನಿಮಗೆ ನಮ್ಮ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ನಮಗೆ ಮೇನ್ ಮುಖ್ಯ ಕೆಲಸ, ಆಮೇಲೆ ರೆಸ್ಟಿಂಗು ಎಲ್ಲ ಅವೆಲ್ಲ ಆಮೇಲೆ ಸರ್. ಹೌದು, ನಮ್ಮ ಕಂಪ್ಲೀಟ್ ಟೀಮ್ ಬಂದುಬಿಟ್ಟು ಮಕ್ಸೂದ್ ಅಹಮದ್. ನಾನು ಬಂದುಬಿಟ್ಟು ಪ್ರಾಪ್ರೇಟರ್, ಆನಮ್ ಇನ್ಫೋಟೆಕ್ ಅಂತ ಹೇಳ್ಬಿಟ್ಟು ಕಂಪ್ನಿ ಇದೆ, ಆ ಕಂಪ್ನಿಯನ್ನು ನಾನು ಪ್ರಾಪ್ರೇಟರ್ ಆಗಿರ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಲ್ಲಿಗೆ ನಗರಿ ಮೈಸೂರಿನ ವಕೀಲರ ಸಂಘದಲ್ಲಿ ಆಗ್ತಿರ್ತಕ್ಕಂಥ ಅಪ್ಡೇಟೆಡ್. ಯಾಕಂದರೆ ಆಧುನಿಕ ಪ್ರಪಂಚ ಬೆಳೀತಾ ಇದೆ, ಡಿಜಿಟಲ್ ಮೀಡಿಯಾ ಸಾಕಷ್ಟು ಅಪ್ಡೇಟ್ ಆಗ್ತಿದೆ. ಅದೇ ರೀತಿ ಕೂಡ ಮೈಸೂರಿನ ವಕೀಲರು ಕೂಡ ತಮ್ಮ ID ಕಾರ್ಡ್ಗಳನ್ನು ಡಿಜಿಟಲೀಕರಣ ಮಾಡುವ ಮುಖಾಂತರ ಸಾರ್ವಜನಿಕರವಾಗಿ ಮತ್ತು ವಕೀಲರಿಗೆ ಉಪಯುಕ್ತವಾಗ್ತಕ್ಕಂಥ ಒಂದು ಮಾದರಿಯ ID ಕಾರ್ಡನ್ನು ಜಾರಿಗೆ ತಂದಿರತಕ್ಕಂಥದ್ದು. ಮೈಸೂರಿನ ವಕೀಲರ ಸಂಘದಲ್ಲಿ 4000ಕ್ಕೂ ಅಧಿಕ ಸದಸ್ಯರಿದ್ದಾರೆ. ಇವರಿಗೂ ಕೂಡ ಕೇವಲ 1500 ವಕೀಲರು ಮಾತ್ರ ಎನ್ರೋಲ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಉಳಿದಂಥ ವಕೀಲರುಗಳು ಈ ಒಂದು ಎನ್ರೋಲ್ಮೆಂಟನ್ನು ಮಾಡಿಸ್ಕೊಂಡ್ರೆ ಮಾತ್ರ ಮುಂದಿನ ಚುನಾವಣೆಯಲ್ಲಿ ಮತ ಹಾಕ್ತಕ್ಕಂಥ ಹಕ್ಕನ್ನು ಪಡಿತಾರೆ ಎನ್ನುವ ಒಂದು ನಿರ್ಣಯವನ್ನು ಕೂಡ ಈಗಿರ್ತಕ್ಕಂಥ ಒಂದು ಕಮಿಟಿ ತೀರ್ಮಾನವನ್ನು ಕೈಗೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.